Hello everyone, welcome back to my channel. ಇಷ್ಟು ದಿನ ನನಗೆ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ, ಆ್ಯಕ್ಚುಲಿ ಇಂಟ್ರೆಸ್ಟೇ ಹೋಗ್ಬಿಟ್ಟಿತ್ತು. ಸ್ಟಾರ್ಟ್ ಮಾಡೋದೇನೋ ಸ್ಟಾರ್ಟ್ ಮಾಡಿದೆ, ಬಟ್ ಇನ್ಮೇಲೆ ಕಂಟಿನ್ಯೂಯಸ್ ಆಗಿ ಮಾಡ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ದೀಪಾವಳಿ ಹಬ್ಬ ಅಂತ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನಾವು ಗದ್ಗೆ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಅಲ್ಲಿ ಕೆಂಗಣ್ ಸ್ವಾಮಿ ಮತ್ತು ಮಹದೇಶ್ವರ ಇಬ್ಬರು ದೇವ್ರುಗಳು ಇದ್ದಾರೆ. ನಾನು, ಅಮ್ಮ ಮತ್ತು ಹಸ್ಬೆಂಡು, ಪಾಪು ಎಲ್ಲ ಹೋಗ್ತಾ ಇದ್ದೀವಿ.
ಹಂಗೆ ಆನ್ the way ಹೋಗ್ಬೇಕಾದ್ರೆ ನಮ್ಮ ಊರು ಸಿಗುತ್ತೆ. ಆ್ಯಕ್ಚುಲಿ ನಾನು ತುಂಬ ದಿನ ಆಗಿತ್ತು ಊರಿಗೆ ಹೋಗಿ, ಊರಿಗೆ ಹೋಗ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡ್ವಿ. ಫಸ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ, ಆಮೇಲೆ ಊರಿಗೆ ಹೋಗೋಣ ಅಂದ್ಬಿಟ್ಟು ಹೋದ್ವಿ.
ಹಳ್ಳಿಗಳಲ್ಲಿ ಹಸು ಕರುಗಳಿಗೆಲ್ಲ ರೆಡಿ ಮಾಡಿ ಚಂದ ಚಂದ ಜೋಡಿಗಳಾಗಿ ಓಡಿಸ್ಕೊಂಡು ಹೋಗ್ತಾರೆ. ಇಡೀ ಊರು ತುಂಬ ಮೆರವಣಿಗೆ ಥರ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನಾವು ದೇವಸ್ಥಾನಕ್ಕೆ ಹೋದ್ವಿ. ಆ್ಯಕ್ಚುಲಿ ದೇವಸ್ಥಾನಕ್ಕೆ ತುಂಬ ಕಡೆಯಿಂದ ಬರ್ತಾ ಇರ್ತಾರೆ, ಹತ್ರ ಇರೋರೇ ಜಾಸ್ತಿ ಹೋಗಲ್ಲ ಅನಿಸುತ್ತೆ. ಬಟ್ ಗದ್ಗೆ ದೇವಸ್ಥಾನ ಅಂದರೆ ಫುಲ್ ಫೇಮಸ್ಸು. ಬೇರೆ ಕಡೆಯಿಂದ ಎಲ್ಲ ಜನ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ದಿನನಿತ್ಯ ಅಲ್ಲಿ ಅನ್ನಪ್ರಸಾದ ಇರುತ್ತೆ. ಅದನ್ನು ಮುಗಿಸ್ಕೊಂಡು ಬಂದ್ವಿ ನಾವು. ಆ್ಯಕ್ಚುಲಿ ಆ ದೇವಸ್ಥಾನ ನೋಡೋಕ್ಕೆ ಒಂದು ವೈಭೋಗ ಅಂತ ಹೇಳ್ಬೋದು. ಅಲ್ಲಿ ಏನಂತಂದರೆ ತುಂಬ ಜನ ಬರ್ತಾಯಿದ್ರು ಇವತ್ತು ದೀಪಾವಳಿ ಹಬ್ಬ ಅಂತ. ಒಂದೊಂದು ಒಂದೊಂದು ಸರಿ ಇಷ್ಟೊಂದು ರಶ್ ಇರಲ್ಲ, ಈ ಹಬ್ಬಗಳು ಬಂದುಬಿಟ್ರೆ ತುಂಬ ರಶ್ ಇರುತ್ತೆ. ನಾನು ಹಸ್ಬೆಂಡ್ ಇದು ಸೆಕೆಂಡ್ ಟೈಮ್ ಮದುವೆ ಆದಮೇಲೆ ಹೋಗ್ತಾ ಇರೋದು. ಮುಂಚೆ ಎಲ್ಲ ನಾನು ಓಡಾಡಬೇಕಾದ್ರೆಲ್ಲ ಹೋಗ್ತಾ ಇದ್ದೆ. ಅಂದರೆ ಮೈಸೂರಿಂದ ಬಂದ ತಕ್ಷಣ ನಾನು ಗದ್ಗೆಲಿ ಇಳ್ಕೊತಾ ಇದ್ದೆ, ಅದಕ್ಕೆ ಅಲ್ಲಿ ಹೋಗಿ ಬರ್ತಾಯಿದ್ದೆ. ಅಲ್ಲಿ ದೇವ್ರು ನೋಡೋಕ್ಕೆ ಒಂದು ಖುಷಿ ಅಂತ ಹೇಳ್ಬೋದು. ನಾನು ದೇವಸ್ಥಾನಕ್ಕೆ ಹೋದರೆ ಯೂಶ್ವಲಿ ಯಾವಾಗಲೂ ಫೋಟೋ ವೀಡಿಯೋ ದೇವ್ರದನ್ನ ಯಾವತ್ತೂ ಮಾಡಿಲ್ಲ, ನಾವು ತಗೋತಾ ಇದ್ವಿ. ಬಟ್ ಇದೇ ಫಸ್ಟ್ ಟೈಮು ದೇವ್ರ ಫೋಟೋ ಮಾಡಿ ತೆಗಿತಾ ಇರೋದು, ವೀಡಿಯೋ ತೆಗಿತಾ ಇರೋದು. ಹಾಗೆ ನನ್ನ ಮಗಳನ್ನ ಕರ್ಕೊಂಡೋಗಿ ದೇವ್ರ ಹತ್ರ
ನಮಸ್ಕಾರ ಮಾಡಿಸ್ಕೊಂಡು ಕರ್ಕೊಂಡು ಬಂದರು.
ಅವಳಿಗೆ ಫುಲ್ ಆಶ್ಚರ್ಯ, ನಾನು ಎಲ್ಲಿ ಹೋಗ್ತಾ ಇದ್ದೀನಿ, ಎಲ್ಲಿ ಬರ್ತಾ ಇದ್ದೀನಿ ಅಂತ ಅದರಲ್ಲೇ ಇದ್ಲು. ಆ ದೇವ್ರನ್ನ ನೋಡ್ತಾ ಇದ್ರೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ.
ನಾನು ದೇವಸ್ಥಾನಕ್ಕೆ ದೇವ್ರಿಗೆ ಕೈ ಮುಗ್ದು ಆಶೀರ್ವಾದ ತಗೊಳಕ್ಕೆ ಹೋಗ್ತೀನೋ ಇಲ್ಲೋ ಗೊತ್ತಿಲ್ಲ, ಅಲ್ಲಿ ಅಲ್ ಅಲಂಕಾರ ನೋಡೋಕ್ಕಂತೂ ಹೋಗೇ ಹೋಗ್ತೀನಿ. ಎಷ್ಟು ಚೆನ್ನಾಗಿರುತ್ತೆ ಹಬ್ಬದ ಟೈಮಲ್ಲಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ, ಅದಕ್ಕೆ ಹೋಗಬೇಕು ಅನಿಸ್ತಾ ಇರುತ್ತೆ. ನಾವು ಹೋಗಿರೋ ಟೈಮಿಗೆ ಕರೆಕ್ಟಾಗಿ ಮಳೆ ಬರ್ತಾಯಿತ್ತು ಅಲ್ಲಿ. ಆಮೇಲೆ ಪ್ರಸಾದ ಎಲ್ಲ ತಿಂದ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಫೋಟೋಸ್ ಎಲ್ಲ ತಗೊಂಡು ಆಮೇಲೆ ನಾವು ಹೊರಟಿದ್ದು ಅಲ್ಲಿಂದ. ನಾನು ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆಯಿಂದನೂ ಫೋಟೋಸ್ ವೀಡಿಯೋಸ್ ಅಂತ ತೊಗೊತಾನೆ ಇದ್ದೆ, ಬಟ್ ಇವಾಗ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿದೆ. ಅದಕ್ಕೆ ನನ್ನ ಹಸ್ಬೆಂಡ್ ಫುಲ್ ರೇಗಿಸ್ತಾಯಿದ್ರು, ಇನ್ಮೇಲೆ ಯಾವಾಗಲೂ ಫೋನ್ ಇಟ್ಕೊಂಡಂಗೆ ಇರ್ತೀಯ ಅಲ್ವಾ, ಹಾಗೆ ಹಿಂಗೆ ಅಂತ. ನಮ್ಮಮ್ಮ ಬರಲ್ಲ ಅಂತಂದರು ದೇವಸ್ಥಾನಕ್ಕೆ ಫುಲ್ ಹಿಂಸೆ ಮಾಡಿ ಕರ್ಕೊಂಡೋಗಿದ್ದು. ಅದಕ್ಕೆ ಅವರು ನನ್ನ ಎತ್ಕೊಳ್ಳೋಕೆ ಕರ್ಕೊಂಡೋಗ್ತಾ ಇದೆಯಲ್ವಾ, ಪಾಪನ್ನ ಎತ್ಕೊಳ್ಳೋಕ್ಕಾಗಲ್ಲ ಅಂತ ಇಲ್ಲೇ ಹೇಳ್ತಾಯಿದ್ರು. ನಾವಾದರೂ ಇಲ್ಲ ಬನ್ನಿ ನಾವೇ ಎತ್ಕೋತೀವಿ ಅಂತ ಫುಲ್ ಕರ್ಕೊಂಡೋಗಿದ್ದಾಯಿತು. ಅಲ್ಲಿ ನೋಡಿದ್ರೆ ಹೋದಾಗಿಂದ ಬರೋ ತನಕನೂ ನಮ್ಮಮ್ಮನೇ ಫುಲ್ ನೋಡ್ಕೋತಾಯಿದ್ರು ಅವಳನ್ನ.
ನಾವು ಫೋಟೋ ತೆಗ್ಸ್ಕೊಳಕ್ಕೆ ಎತ್ಕೋತಿದ್ವಿ ಅಷ್ಟೇ. ಆಮೇಲೆ ಬರ್ತಾ ಊರಿಗೆ ಹೋಗೋಣ ಅಂತ ಹೋದ್ವಿ. ನನ್ನ ಮಗ್ಳಿಗೆ ಫುಲ್ ಮಿನಿ ಟ್ರಿಪ್ ಥರನೇ ಆಗೋಯ್ತು.
ಯಾರವ ಅದು?
ಅಲ್ಲಿ ಹೋದ ತಕ್ಷಣ ಅಲ್ಲಿ ಎಲ್ಲ ಮಕ್ಕಳನ್ನ ಆಟ ಆಡಿಸ್ತಾಯಿದ್ರು.
ಓಯ್
ಇಲ್ಲೇ ಇದೆಯಾ?
ನನಗೂ ಇಷ್ಟು ದಿನ ಓಡಾಡದೆ ಓಡಾಡದೆ ಫುಲ್ ಬೋರ್ ಆಗಿಬಿಟ್ಟಿತ್ತು.
ಎಲ್ಲಿ ನಿಮ್ಮ ಏನಾಗ್ಬೇಕು ಮಾವ ಅಲ್ವಾ?
ಸದ್ಯ ಇವಾಗಾದ್ರೂ ಹೋಗಿದ್ದೀನಲ್ಲ ಅಂತ ಅಂದ್ಬಿಟ್ಟು ಒಂದು ರೌಂಡು ಎಲ್ಲ
ನಿಮ್ಮ ಮಾವ ಎಲ್ಲಿ?
ಮಾವ ಇಲ್ಲೇ ನಿಂತವನೆ ರೋಡಲ್ಲಿ.
ಅವ್ರ ಮನೆಗೆ ಹೋಗಿ, ಅಲ್ಲೂ ಮಳೆ ಸ್ಟಾರ್ಟ್
ಬೈ
ಇಲ್ಲ, ಮೈಸೂರಿಗೆ
ಆಗೋಯ್ತು.
ಸಾಕು.
ಹೋಗ್ಬಿಟ್ಟಿದ.
ತುಂಬ ಹೊತ್ತು ಅವ್ರ ಮನೇಲಿ ಇದ್ದು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬಂದ್ವಿ.
ಈಗ ಡಿಗ್ರಿ ಒಂದ್ಮೇಲೆ ಫುಲ್ ಚೇಂಜ್ ಆಗ್ಬಿಟ್ಟಿದೆ.
ನನ್ನ ಮಗಳು ಸ್ವಲ್ಪ ಹೊತ್ತು ಚೆನ್ನಾಗೇ ಇದ್ಲು. ಆಮೇಲೆ ನೋಡಿದ್ರೆ ಇದ್ದಕ್ಕಿದ್ದಂಗೆ ಅಳಕ್ಕೆ ಶುರು ಮಾಡಿಬಿಟ್ಲು, ಎಲ್ಲೋ ಬಂದ್ಬಿಟ್ಟಿದೀವಿ ಅಂತ. ಆಮೇಲೆ ಹೆಂಗೋ ಸಮಾಧಾನ ಮಾಡಿದ್ವಿ.
ಚಳಿ ಇರಪ್ಪ.
ಚಿರಸ್ವಿ, ಏನು ಕಳ್ತಾ ಇರೋದು? ಯಾಕೆ ಅಳ್ತಾ ಇದೀಯಾ? ಯಾರ ಮನೆಗ್ ಬಂದಿದ್ಯಾ? ಯಾರ ಮನೆಗ್ ಬಂದೆ?
ಫೋನ್ ನೋಡಿದ ತಕ್ಷಣ ಸೈಲೆಂಟ್ ಆದ.
ಫೋನ್ ಬೇಕಾ?
ಓಕೆ, ನೈಟ್ ಬರ್ತದೆ ಅಷ್ಟೇ ಇದ್ರೆ.
ಯಾಕೆ ಅಳ್ತಿರೋದು?
ಗೊಂಬೆ ನೋಡವ ಇಲ್ಲಿ ಅವಕ್ಕಳ.
ಲೀ ಗೊಂಬೆ
ಅವ್ವ ಇಲ್ಲಿ ಅವ್ವ ಗೊಂಬೆ ಗೊಂಬೆ ಗೊಂಬೆ
ಗೊಂಬೆ ಗೊಂಬೆ ಗೊಂಬೆ ಇಲ್ಲಿ ಇಲ್ಲಿ. ಯೂಟ್ಯೂಬ್ಗೆ ಹಾಕ್ತೀನಿ ರೀ.
ಎಲ್ರನ್ನೂ ಹಾಕು, ಒಬ್ರನ್ನೊಬ್ರು ಬೇಡ.
ಅಳು ನಿಲ್ಸ್ತಾ?
ಗೊಂಬೆ ಜಿಂಗಲಕ್ಕಿ
ಗೂಗಲ್ ಟ್ಯಾಗ್ ಮಾಡ್ಬಿಡಿ.
ಇವನ್ನ ಹೈಲೈಟ್ ಮಾಡಿ.
ಜಿಂಗಲಕ್ಕಿ.
ಇವ್ರು ಡಿಗ್ರಿ ಮಾಡಿದ್ದಾರೆ, ಬಿ ಎಂ ಬಿ ಎ ಮಾಡ್ತಾ ಇದಾರೆ.
ನೋಡಿ ಫ್ರೆಂಡ್, ಫಿಸಿಯೋಥೆರಪಿ ನಮ್ಮ ಊರಲ್ಲಿ ಇವ್ರೊಬ್ರೆ.
ನಾವು ಮನೆಗೆ ಬಂದಮೇಲೆ ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, ಅಯ್ಯೋ ಅಲ್ಲಿ ಅಷ್ಟೊತ್ತು ಮಾತಾಡ್ಕೊಂಡು ಅಮ್ಮ ಮಗಳು ಕೂತ್ಕೊಬಿಟ್ರಲ್ಲ, ಎದ್ದೇಳ್ತಾನೆ ಇರಲಿಲ್ಲ ಅಲ್ಲ ಅಂತ. ಅಲ್ಲೇನು ಮಾತಾಡಲಿಲ್ಲ, ಅವ್ರ ಪಾಡಿಗೆ ಅವ್ರು ಫೋನ್ ನೋಡ್ಕೊಂಡು ಕೂತಿದ್ರು. ಇಲ್ಲಿಗೆ ಬಂದಮೇಲೆ ನಮಗೆ ಫುಲ್ ಕ್ಲಾಸು.
ಏ ಚಂದು, ಮಾತಾಡೋ ಏನಾದ್ರು.
ವ್ಲಾಗ್ ಮಾಡೋದು. ಏನು ಮಾತಾಡಕ್ಕೆ?
ಮಾತಾಡ.
ಏ ಪರವಾಗಿಲ್ಲ, ಮಾತಾಡು.
ಎಂ ಬಿ ಎ ಮುಗಿದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ತಾ ಇದೀಯ ಹೇಳು.
ಹಾ
ನೆಕ್ಸ್ಟ್ ಮುಗಿದ ತಕ್ಷಣ ಮದುವೆ ಒಂದು ರೆಡಿ, ಹುಡುಗಿ ರೆಡಿ
ಆ
ಅವನ್ ಏನಂದ್ರೆ ಹೇಳೋ, ಅಯ್ಯೋ ನಮ್ಮ ನಮ್ಮ ಅಣ್ಣ ಆಯ್ತಾನ ಗೊತ್ತಿಲ್ವಾ, ನನಗೊಂದು ಮೂವತ್ತು ವರ್ಷ ಆದ್ರೆ ಹೆಣ್ ಕೊಡಲ್ಲ, ನಮ್ಮ ಅಪ್ಪ ಏನಾರ ಅನ್ಕೊಳ್ಳಿ ಮದ್ವೆ ಐತೀನಿ ಅಂತ ಅಂದ.
ಅವಳೆ. ಮುಗಿದ ತಕ್ಷಣ ಮದುವೆ ಆಯ್ತಾ ಇರೋದು ಅವನು. ಎಂ ಬಿ ಎ ಮುಗಿದ ತಕ್ಷಣ ಮದುವೆ ಆಯ್ತಿರೋದೆ ಅವನು.
ಅಮ್ಮ ಸುಳ್ಳೆ ಅಂತಿದ್ದಲ್ಲ, ನೂತನ ಕೇಳಮ್ಮ, ಇನ್ನೂ ಐದ್ ಜನ ಕರೆಸ್ತೀನಿ ಬೇಕಾದ್ರೆ, ಚಂದನು ಕರೆಸ್ತೀನಿ.
ಹಾ, ಕಳಿಸ್ತೀನಿ.
ಏ ಚಂದು, ಮದ್ವೆ ಯಾವಾಗೈತಿ ಹೇಳೋ.
ಮಾದೇವ್ ಆಮೇಲೆ ನಂದು.
ಆ ಸರಿ ಆಯ್ತು ಬಿಡಪ್ಪ. ಎಲ್ಲ ಮಾದೇವ ಮಾದೇವ ಮಾದೇವ.
ನಾವಿವತ್ತು ಗದ್ಗೆಗ್ ಬರೋ ಬದ್ಲು ಯಾವ್ದಾರ ಹೆಣ್ಣು ಮನೆಗೆ ಹೋಗಿ.
ಹಾ
ನಾನು ತುಂಬ ದಿನ ಆಗಿತ್ತು ಊರಿಗೆ ಹೋಗಿ ಅವ್ರ ಜೊತೆ ಎಲ್ಲ ಮಾತಾಡಿ ಅಂತ ಮಾತಾಡ್ಕೊಂಡು ಕುತ್ಕೊಬಿಟ್ಟಿದ್ದೆ. ಅವರೆಲ್ಲ ಆ್ಯಕ್ಚುಲಿ ತುಂಬ ಚಿಕ್ಕ ಚಿಕ್ಕವರಿದ್ದರು. ಇವಾಗ ನೋಡಿದ್ರೆ ಎಲ್ಲ ಡಿಗ್ರಿ ಓದ್ತಿದ್ದಾರೆ, ಒಬ್ಬೊಬ್ಬರು ಕೆಲ್ಸಕ್ಕೆ ಹೋಗೋ ರೇಂಜ್ಗಾಗಿದ್ದಾರೆ.
ಅಲ್ಲಿ ನಮ್ಮ ಮನೆ ನಮ್ಮ ಮನೆ ನೋಡುವ.
ನನಗೆ ಅವ್ರನ್ನೆಲ್ಲ ನೋಡಿ ಫುಲ್ಲು ಖುಷಿ ಆಯಿತು.
ಮಕ್ಳುಗಳು ಎಷ್ಟು ಬೇಗ ದೊಡ್ಡ ದೊಡ್ಡವ್ರಾಗ್ಬಿಡ್ತಾರೆ, ಯಪ್ಪ ಹೆಂಗೆ ಇದೆಲ್ಲ ಅಂತ ನನಗೆ ಶಾಕ್ ಆಗಿಬಿಡುತ್ತೆ ಒಂದೊಂದು ಸರಿ. ನಾವೆಷ್ಟು ಪುಟ್ಟ ಪುಟ್ಟವರಾಗಿದ್ವಿ, ಇವಾಗ ನೋಡಿದ್ರೆ ನಮಗೆ ಮದುವೆ ಆಗಿ ಒಂದು ಮಗು ಅಂದರೆ ಆಶ್ಚರ್ಯ ಆಗುತ್ತೆ. ಅಲ್ಲಿಂದ ಬಂದ ತಕ್ಷಣ ದೇವ್ರ ಪೂಜೆ ಮಾಡಿ ಹೊರ್ಗಡೆ ದೀಪ ಇಡಬೇಕು ಅಂತ ಪೂಜೆ ಮಾಡಿಬಿಟ್ಟು ದೀಪ ತೊಗೊಂಡೋಗಿ ಹೊರ್ಗಡೆ ಇಟ್ಟು ಆಮೇಲೆ ಪಟಾಕಿ ಹೊಡೆಯೋಣ ಅಂತ ಅಂದ್ಕೊಂಡ್ವಿ. ನೋಡಿದ್ರೆ ಫುಲ್ ಜೋರು ಮಳೆ ಬರ್ತಾಯಿತ್ತು. ಆದ್ರೂ ಸರಿ ಅಂತ ಅಂದ್ಬಿಟ್ಟು ಸ್ವಲ್ಪ ಪಟಾಕಿಗಳನ್ನ ಹೊಡೆದ್ಬಿಟ್ಟು ಆಮೇಲೆ ಬಂದ್ವಿ. ಆಕಾಶ ದೀಪ ಬಿಡಬೇಕು ಅಂತ ಅಂದ್ಕೊಂಡ್ವಿ. ಲಾಸ್ಟ್ ಇಯರ್ ನಾನು ಹಸ್ಬೆಂಡ್ ಇಬ್ಬರೇ ಬಿಟ್ಟಿದ್ವಿ, ಈ ಸರಿ ಮಗಳ ಜೊತೆ ಬಿಡೋಣ ಅಂತ ನೋಡಿದ್ರೆ ಫುಲ್ ಜೋರು ಮಳೆ, ಅದು ಮೇಲೂ ಹೋಗೋಕ್ಕಾಗ್ತಿರ್ಲಿಲ್ಲ, ಅದಕ್ಕೆ ನಾವು ಬುಟ್ಟಿ ಬಿಡಲಿಲ್ಲ. ನನಗಂತೂ ಸುತ್ತಾಡೋದು ತಿರ್ಗಾಡೋದು ಅಂದರೆ ಫುಲ್ ಇಷ್ಟ. ಅದಕ್ಕೆ ನಮ್ಮಮ್ಮ ಯಾವಾಗಲೂ ಹೇಳ್ತಾ ಇರ್ತಾರೆ, ಕಾಲಿಗೆ ಚಕ್ರ ಕಟ್ಕೊಬಿಡು, ತಿರುಗ್ತಾ ಇರು ಯಾವಾಗಲೂ ಅಂತ. ಇವಾಗ ನಾನು ಮನೇಲಿ ಇಷ್ಟು ದಿನ ಇರೋದೇ ದೊಡ್ಡ ವಿಷಯ ಅಂತ ಹೇಳ್ಬೋದು. ಹೆಂಗೋ ವ್ಲಾಗ್ ಮಾಡ್ಕೊಂಡು ಇವಾಗ ಟೈಮ್ ಪಾಸ್ ಮಾಡ್ತಾಯಿದ್ದೀನಿ. ಪಾಪು ಮುಂಚೆ first one two three months ಪಾಪು ಕೈ ಬಿಡ್ತಿರ್ಲಿಲ್ಲ. ಆವಾಗ ಅಮ್ಮ ನಾನು ಅವಳನ್ನ ನೋಡ್ಕೊಳ್ಳೋದೇ ಆಗ್ತಿತ್ತು. ಆಮೇಲೆ ಅವಳ ಪಾಡ್ಗೆ ಅವಳು ಸ್ವಲ್ಪ ಹೊತ್ತು ಆಡ್ಕೋತಾ ಇದ್ಲು. ಆವಾಗ ಬರೀ ಫೋನ್ ನೋಡೋದು ಫೋನ್ ನೋಡೋದು ಬರೀ ಫೋನ್ ನೋಡಿ ನೋಡಿ ಹುಚ್ಚು ಬಂದ್ಬಿಟ್ಟಿತ್ತು. ಆಮೇಲೆ ಇದು ಸ್ಟಾರ್ಟ್ ಮಾಡಿದ್ಮೇಲೆ ಇದಕ್ಕೆ ಅಂತ ಒಂದು ಸ್ವಲ್ಪ ಟೈಮ್ ಕೊಡ್ತಾಯಿದ್ದೀನಿ. ಮುಂಚೆ ಎಲ್ಲ ಬಾಣಂತಿಯರು ಒಂಬತ್ತು ತಿಂಗಳು ಹೊರ್ಗಡೆ ಎಲ್ಲೂ ಬರ್ತಾನೆ ಇರಲಿಲ್ವಂತೆ, ಅವರಿಗೆಲ್ಲ ಅಡ್ಜಸ್ಟ್ ಆಗಿಬಿಟ್ಟಿರ್ತಿತ್ತು. ಬಟ್ ಈಗಿನವರಿಗೆ ಆ ಥರ ಒಳಗಡೆನೆ ಕೂತ್ಕೊಳ್ಳೋದು ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಆ ಮಳೆಯಲ್ಲಿನೂ ಪಟಾಕಿ ಹೊಡಿಯೋಣ ಅಂತ ಹೊಡಿಯೋಕೆ ಹೋಗಿದ್ವಿ ನಾವು.
ಅದು ಅದು ಆಫ್ ಆಗೋಷ್ಟೊತ್ತಿಗೆ
ಯಾವಾಯ್ತು ಬಿಡಿ,
ಹತ್ಬೇಕು ಬೇಗ.
ಸಾಕು ಬಿಡಿ ಅತ್ತಾಗೆ.
ಕೈ ಹತ್ರ ಮಾಡು ಪ್ರಿಯ.
ಹ್ಮ್ ಕಾಣ್ತಾಳೆ. ಹಾ, ಕಾಣ್ತಾಳ.
ಏನಿದು ಪಟಾಕಿನ?
ಕಣ್ಗಿನ್ ಜಾಕ.
ಏ, ದೂರ ಬಿಸಾಕು.
ಈ ದೀಪಾವಳಿ ಹಬ್ಬದ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಎಲ್ಲ ಲೈಕ್ ಮಾಡಿ, ಮತ್ತು ನನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all for watching.